ನಿಜಕ್ಕೂ ಇದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಸಮಾಜದಲ್ಲಿ ಜಾತಿ ಧರ್ಮ ಆಚರಣೆಗಳ ಕುರಿತು ಏನೇನು ರಾದ್ಧಾಂತಗಳು ನಡೀತಾ ಇರ್ತವೆ. ಇಂತಹ ಸಂದರ್ಭದಲ್ಲಿ ಎಲ್ಲ ಜಾತಿ ಧರ್ಮಗಳನ್ನ ಮೀರಿ ನಾವೆಲ್ಲ ಮನುಷ್ಯರಾಗಿ ಬದುಕಲಿಕ್ಕೆ ಯಾವ ಯಾವ ಮಾರ್ಗದಲ್ಲಿ ನಡೆಯಬಹುದು ಎನ್ನುವುದನ್ನ ಇಂತಹ ಒಂದು ಸಮಾರಂಭ ಬಹಳ ಪರಿಣಾಮಕಾರಿಯಾಗಿ ನಮಗೆ ಬೋಧಿಸಿ. ಇದರಲ್ಲಿ ಹೆಚ್ಚು ತರುಣರು ಭಾಗವಹಿಸಿದರೆ ಇದು ಇನ್ನೂ ಹೆಚ್ಚು ಯಶಸ್ವಿಯಾಗುತ್ತೆ ಎನ್ನುವಂತ ಒಂದು ಭಾವನೆ ನನ್ನದು.
ಪ್ರವಾದಿ ಮೊಹಮ್ಮದ್ ಅವರ ಈ ಒಂದು ಸಾರ ತುಂಬಾ ಮನವರಿಕೆಯಾಗಿದೆ.
hindu, muslim, ಕ್ರಿಶ್ಚಿಯನ್ ಎಲ್ಲಾ ಧರ್ಮದವರು ಕೂಡ ಒಟ್ಟಾಗಿ ಆ ಒಂದು ಸಂದೇಶಗಳನ್ನ ಧರ್ಮವು ಒಳ್ಳೆದನ್ನೇ ಸಾರಿದೆ. ಹಾಗಿರುವಾಗ ಯಾವುದೇ ಒಂದು ಗಲಭೆ ಆಗಲಿ, ಯಾವುದೇ ಯಾರಿಂದಲೇ ಆದರೂ ಸಮಸ್ಯೆಗಳಾಗಲಿ, ಅಲ್ಲಿ ಧರ್ಮ ಮಾತ್ರ ಬರಬಾರ್ದು.
ಸಂದೇಶಗಳಿದೆ. ಎಲ್ಲಾ ಧರ್ಮಗಳ ಸಾರವೂ ಕೂಡ ಶಾಂತಿಯನ್ನು ಪೈಗಂಬರ್ ಅವರು ತಮ್ಮ ಸಂದೇಶದ ಮೂಲಕವಾಗಿ ಜಗತ್ತು ಸುಖಮಯವಾಗಿರಬೇಕು ಅನ್ನುವಂಥ ಒಂದು ಸಂದೇಶವನ್ನು ನೀಡಿದ್ದಾರೆ. ಅದು ಖಂಡಿತವಾಗೂ ಎಲ್ಲರೂ ಒಪ್ಪಿಕೊಳ್ಳುವಂತಹ ಒಂದು ಸಂದೇಶನೇ ಆಗಿದೆ.
ಭಟ್ಕಳದಲ್ಲಿ ಇಂಥ ಕಾರ್ಯಕ್ರಮ ನಡೀತಾ ಇರ್ಬೇಕು, ಒಳ್ಳೆ ಕಾರ್ಯಕ್ರಮ.
ಕಾರ್ಯಕ್ರಮ ಕಳೆದ ಎಲ್ಲ ಕಾರ್ಯಕ್ರಮ ಈ ಈ ಇವತ್ತಿನ ಕಾರ್ಯಕ್ರಮ ಒಳ್ಳೆ ಚೆನ್ನಾಗಿ ಈ ಕಾರ್ಯಕ್ರಮ ತಗೊಂಡು ಹೋಗಬೇಕು.
أعوذ بالله من الشيطان الرجيم. أيها الذين آمنوا اتقوا الله ولتنظر نفس ما قدمت لغد واتقوا الله إن الله خبير بما تعملون.
ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆಯ ತಿಂಗಳಲ್ಲಿ ರಬಿಯುಲ್ ಅವಲ್ ಹನ್ನೆರಡನೇ ತಿಂಗಳ ದಿನದಂದು ಆಚರಿಸಲ್ಪಡುವಂತಹ ಈದ್ ಮಿಲಾದ್ ಅನ್ನುವಂಥ, ಸಾಮಾನ್ಯವಾಗಿ ಈದ್ ಮಿಲಾದ್ ಅಂತೇಳಿ ನಾವು ಕರೆಯುತ್ತೇವೆ. ಅದು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಹುಟ್ಟಿದಂತಹ ತಿಂಗಳು. ಈ ತಿಂಗಳಿನ ಮಹತ್ವ ಮತ್ತು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜೀವನ ಮತ್ತು ಸಂದೇಶಗಳನ್ನು ಸಾರುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಕಳೆದ ಏಳೆಂಟು ವರ್ಷಗಳಿಂದ ಬೇರೆ ಬೇರೆ ವಿಷಯಗಳಲ್ಲಿ ರಾಜ್ಯಾದ್ಯಂತ ಅಭಿಯಾನವನ್ನು ಆಚರಿಸ್ತಾ ಬಂದ. ಈ ಜಗತ್ತಿಗೆ ಬಂದಂತ ಎಲ್ಲ ಪ್ರವಾದಿಗಳು ಮಾನವನ ಮಾರ್ಗದರ್ಶನಕ್ಕಾಗಿ ಪ್ರತಿಯೊಂದು ಜನ ಸಮುದಾಯದಲ್ಲಿ ಓರ್ವ ಮಾರ್ಗದರ್ಶಕ ಬಂದಿದ್ದಾನೆ ಎಂದು ಕುರಾನ್ ಹೇಳುತ್ತದೆ. ಹಾಗೆ ಎಲ್ಲ ಭಾಷೆಗಳಲ್ಲಿ, ಎಲ್ಲ ಧರ್ಮಗಳನ್ನು ಎಲ್ಲ ಧರ್ಮಗಳನ್ನು ಆಚರಿಸುವಂತಹ ಸಮುದಾಯಗಳಲ್ಲಿ ಎಲ್ಲರಲ್ಲಿಯೂ ಓರ್ವ ಮಾರ್ಗದರ್ಶಕರು ಬಂದಿದ್ದಾರೆ. ಆ ಮಾರ್ಗದರ್ಶಕರಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಕೊನೆಯ ಪ್ರವಾದಿಯಾಗಿದ್ದಾರೆ. ಜಮಾತ್ ಇಸ್ಲಾಮಿ ಹಿಂದ್ ಪ್ರಬಲವಾಗಿ ನಂಬುವುದೇನೆಂದರೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬದುಕು ಮತ್ತು ಸಂದೇಶ ಇದು ಕೇವಲ ಮುಸ್ಲಿಮರಿಗಾಗಿ ಬಂದಂತ ಸಂದೇಶ ಅಲ್ಲ, ಇಡೀ ಮನುಕುಲದ ಮಾರ್ಗದರ್ಶಕಕ್ಕಾಗಿ ಬಂದಂತ ಸಂದೇಶಗಳು ಎನ್ನುವಂತ ಒಂದು ಪ್ರಬಲ ನಂಬಿಕೆಯೊಂದಿಗೆ ನಾವು ನಮ್ಮ ಸಂದೇಶಗಳನ್ನು ಇಡೀ ಜಗತ್ತಿನ ಜನರಿಗೆ ತಿಳಿಸುವಂತ, ನಾಡಿನ ಜನತೆಗೆ ತಿಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಮೊಹಮ್ಮದ್ ಪೈಗಂಬರ ಬಗ್ಗೆ ಅಷ್ಟು ಅರಿವು ಇರಲಿಲ್ಲ. ಬಹಳಷ್ಟು ಅದಕ್ಕೆ ಸಂಬಂಧ ಸಾಹಿತ್ಯವನ್ನ ನಮ್ಮ seerath ಅಭಿಯಾನದ ಕಾರ್ಯದರ್ಶಿಯಾದ ಎಂ ಆರ್ ಮಾನಿ ಇಸ್ಲಾಂನವರು ಇರ್ಬೋದು, ಬಹಳಷ್ಟು ಆ ಧರ್ಮಕ್ಕೆ ಸಂಬಂಧ ಬಹಳಷ್ಟು ಪುಸ್ತಕಗಳನ್ನ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಮೊಹಮ್ಮದರು ಉತ್ತಮ ವ್ಯಾಪಾರಿಯಾಗಿದ್ದರು, ಶ್ರೇಷ್ಠ ಯೋಧರೂ ಆಗಿದ್ದರು, ಶ್ರೇಷ್ಠ ಆಡಳಿತಗಾರರು ಆಗಿದ್ದರು, ಸಮರ್ಥ ರಾಜಕಾರಣಿ, ಉತ್ತಮ ವಾಗ್ಮಿ, ಸಮಾಜ ಸುಧಾರಕ, ಅನಾಥ ಆಶ್ರಯದಾತ, ಮಾತೃಹೃದಯಿ ಆಗಿದ್ದರು. ಗುಲಾಮರ ರಕ್ಷಕ, ತತ್ವಜ್ಞಾನಿ, ಧರ್ಮ ಬೋಧಕ, ಸಂತ, ನ್ಯಾಯಾಧೀಶ, ಸಮಾನತೆಯ ಪ್ರತಿಪಾದಕ, ಮನುಕುಲದ ಉದ್ಧಾರಕ, ದಯಾಪರತೆಯ ಸದ್ಗುಣ ಸಂಪನ್ನತೆಯ ಅಪಾರವಾದ ದೇವಭಕ್ತಿ, ಪರಿಶ್ರಮ, ಪ್ರಾಮಾಣಿಕತೆ, ಉದಾತ್ತ ಗುಣಗಳ ಒಡೆಯರಾಗಿದ್ದರು.
ಇತ್ತೀಚಿನ ಪರಿಸ್ಥಿತಿಗಳನ್ನ ನೋಡಿದ್ರೆ ನಮಗೆ ನಮ್ಮಲ್ಲಿ ಏನಾದ್ರು ದ್ವೇಷ ಅಥವಾ ನಮ್ಮಲ್ಲಿ ಸಂಶಯಗಳು ಮೂಡೋದಕ್ಕೆ ಪ್ರಾರಂಭವಾಗಿದ್ದಾವೆ. ಆ ತರ ಆಗ್ಬಾರ್ದಾಗಿತ್ತು, ಅದು ಬಹಳ ಕೆಟ್ಟದ್ದು. ಯಾಕಂದ್ರೆ ಇವೆಲ್ಲರ ಫೌಂಡೇಶನ್ ನಾವೆಲ್ಲ ಒಂದು. ಆ ಪ್ರವಾದಿಯವರ ಬದುಕನ್ನ ನೋಡಿದರೆ ಹುಟ್ಟುವ ಮೊದಲೇ ತಂದೆ ಕಳ್ಕೊಂಡ್ಬಿಡ್ತಾರೆ, ಸ್ವಲ್ಪ ವರ್ಷದಲ್ಲಿ ತಾಯಿ ಕಳ್ಕೊಂಡ್ಬಿಡ್ತಾರೆ, ಪೋಷಕರನ್ನು ಕಳ್ಕೊಂಡ್ಬಿಡ್ತಾರೆ. ಸೊ ಅಷ್ಟೊಂದು ಕಷ್ಟಪಟ್ಟ ಮನುಷ್ಯ ಆಮೇಲೆ ಮನುಕುಲದ ಒಳ್ಳೆಯದಕ್ಕೆ ಅಂತ ಹೋರಾಟ. ನನ್ನನ್ನ ಮಾನವಿ ಸರ್ ಬಹಳ ಪ್ರೀತಿಯಿಂದ ಕರೆದಿದ್ದಾರೆ. ನಾನು ಅದನ್ನ ಯೋಚನೆ ಮಾಡೋಣ, ಯಾಕೆ ಇಲ್ಲಿ ಕರೀತಿದ್ದಾರೆ, ನನಗೆ ಇವರಿಂದ ಏನು ಅಪಾಯ ಅನ್ನುವ ಯೋಚನೆ ಮಾಡುವ ಪರಿಸ್ಥಿತಿ ಬಂದ್ರೆ, ಅಥವಾ ಮಾನ್ವಿ ಸರ್ ನನ್ನ ಬಗ್ಗೆ ಕೆಟ್ಟದ್ದೇನೋ ಯೋಚನೆ ಮಾಡ್ತಾರೆ ಅನ್ನುವ ಪರಿಸ್ಥಿತಿ ಬಂದ್ರೆ, ನಾನು ಮಾನ್ವಿ ಸರ್ ಕೂತ್ಕೊಂಡು ಮಾತಾಡೋದು ಹೇಗೆ? ನಾನು ಮಾನ್ವಿ ಸರ್ ನನ್ನ ಚೇಂಬರಿಗೆ ಬಂದಾಗ ಕಷಾಯ ಕುಡಿಬೇಕು ಅಂತ ಕಂಪಲ್ಸರಿ ಒತ್ತಾಯ ಅವರಿಗೆ ನಂದು. ಅವ್ರು ಕಷಾಯ ಕುಡ್ದೇ ಹೋಗ್ಬೇಕು ನಮ್ಮ ಕಾಲೇಜಲ್ಲಿ, ಅದು ನಮ್ಮಿಬ್ಬರ ನಡುವಿನ ಪ್ರೀತಿ. ಆದ್ರೆ ಬೇರೆ ಯಾವುದೋ ರಾಜಕೀಯಕ್ಕೋ ಅದು ನಾನು ಯಾವ್ದನ್ನ ಹೇಳಿ ಬಯಸೋ ಕಾರಣಕ್ಕೆ ನಾವು ಬಹಳ ವೇಗವಾಗಿ, ಅದು ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಬಹಳ ವೇಗವಾಗಿ ಒಂದು ನಿರ್ಧಾರಕ್ಕೆ ಬರುವ ಹಂತಕ್ಕೆ ನಾವೆಲ್ಲ ಮುಟ್ಟಿರುವಾಗ ನನಗೇನ್ ಅನ್ನಿಸ್ತದೆ ಅಂದ್ರೆ, ಪ್ರವಾದಿ ಅಂತವರ ಅವಶ್ಯಕತೆ ಬಹಳ ಇದೆ. ನಾವೆಲ್ಲರೂ ಪ್ರವಾದಿಯವರಂತೆ ಆಗುವ ಅವಶ್ಯಕತೆ ಇದೆ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಪಕ್ಕದವರಿಗೆ, ನಾನೇ ಆಸ್ ಎ ಶಿಕ್ಷಕ ನಮ್ಮ ಮುಂದಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳಬೇಕಾದ ಅಂದ್ರೆ, ನಿಮ್ಮ ಧರ್ಮವನ್ನ ನೀವು ಪಾಲಿಸಿ, ಜೊತೆಗೆ ಇನ್ನೊಬ್ಬರ ಧರ್ಮದ ಬಗ್ಗೆ ಕೆಟ್ಟದ್ದನ್ನು, ಇನ್ನೊಬ್ಬರ ಧರ್ಮ ಸರಿಯಲ್ಲ ಅಥವಾ ನೀವು ನಂಬಿದ ದೇವರು ಸರಿಯಲ್ಲ ಅನ್ನೋದನ್ನ ಕಲಿಸಿಕೊಡುವ ಜವಾಬ್ದಾರಿ, ಆ ರೀತಿಯ ಪ್ರವಾದಿಯಾಗುವ ಜವಾಬ್ದಾರಿ.
ಸ್ನೇಹ ಮತ್ತು ಸದ್ಗುಣಗಳಿಂದ ಮನುಷ್ಯನನ್ನು ಗೆಲ್ಲಬಹುದು ವಿನಃ ಬಲದಿಂದ ಅಥವಾ ಶಕ್ತಿಯಿಂದ ಅಲ್ಲ. ಇದೇ ಪ್ರವಾದಿ ಮೊಹಮ್ಮದ್ ಅವರ ಸಂದೇಶ.
ಇದನ್ನು ಸಾಧಿಸಲು ದೂರ ಎಲ್ಲೂ ಹೋಗಬೇಕಾಗಿಲ್ಲ, ದೊಡ್ಡ ವ್ಯಕ್ತಿಗಳು ಕೂಡ ನಾವು ಆಗಬೇಕಾಗಿಲ್ಲ, ಸಾಕಷ್ಟು ಹಣವೂ ಬೇಕಂತಿಲ್ಲ. ದಿಲ್ ದೇನಾ ದಿಲ್ದಾರ್ ವಾಲೋಂ ಕೋ ಜೋ ಸದಾ ಯಾದ್ ಕರೇಂಗಾ ಅಂತ ಹೇಳಿದಂತೆ ಅಚ್ಚಾ ದಿಲ್ ಅಚ್ಚಿ ಸೋಚ್ ಚಾಹ್ತಾ.
ಕುರಾನ್ ಹೇಳಿಕೊಡುತ್ತದೆ. ಈ ಜಗತ್ತಿಗೆ ಬಂದ ಪ್ರಥಮ ಮಾನವ ಆದಮ್, ಅದು ಬೈಬಲ್ನಲ್ಲಿ ಆಡಮ್ ಆಗಿರಬಹುದು ಅಥವಾ ಇತರ ಗ್ರಂಥಗಳಲ್ಲಿ ಆದಿಮಾನವಾಗಿರಬಹುದು. ಪ್ರಥಮ ಮಾನವ ಪ್ರವಾದಿಯಾಗಿದ್ದರು ಎಂದು ಕುರಾನ್ ಹೇಳುತ್ತದೆ. ಹಾಗೆಯೇ ಸುಮಾರು ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಪ್ರವಾದಿಗಳು ಈ ಜಗತ್ತಿಗೆ ಬಂದು ಹೋಗಿದ್ದಾರೆ. ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದ ಹಾಗೆ ಭಾಷೆ, ದೇಶ, ಬೇರೆ ಬೇರೆ ಗೋತ್ರಗಳಲ್ಲಿ ಪ್ರವಾದಿಗಳು ಬಂದಿದ್ದಾರೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಈ ಜಗತ್ತಿಗೆ ಬಂದ ಕೊನೆಯ ಪ್ರವಾದಿಯಾಗಿದ್ದಾರೆ, ಅಂತಿಮ ಪ್ರವಾದಿಯಾಗಿದ್ದಾರೆ. ಆರನೇ ಶತಮಾನದಲ್ಲಿ ಬರುವಂತಹ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅವರ ತನ್ನ ಅವರು ತನ್ನ ಆ ಪ್ರದೇಶದ ಜನರನ್ನು ನೋಡಿಕೊಂಡು ಈ ಸಮಾಜವನ್ನು ನಾನು ಹೇಗೆ ಬದಲಿಸಲಿ ಎಂದು ಸದಾ ಚಿಂತಿಸ್ತಾ ಇದ್ದರು. ಎಂತಹ ಸಮಾಜವಾಗಿತ್ತು? ಮಾತಾಡಿದರೆ ಸುಳ್ಳು ಹೇಳುವ, ಶರಾಬು ಕುಡಿಯುವ, ಜೂಜಾಡುವ, ವ್ಯಭಿಚಾರ ಮಾಡುವ, ಕಳ್ಳತನ ಮಾಡುವ, ದರೋಡೆ ಮಾಡುವ, ಹಾಗೆಯೇ ವ್ಯಾಪಾರ ವ್ಯಾಪಾರಗಳಲ್ಲಿ ತೂಕಾಳತೆಗಳಲ್ಲಿ ವಂಚನೆ ಮಾಡುವ, ಹೆಣ್ಣು ಮಕ್ಕಳನ್ನು ಜೀವಂತ ಹೂಳುವಂತಹ ಸಮಾಜ. ಒಟ್ಟಿನಲ್ಲಿ ಎಲ್ಲ ಕೆಡುಕುಗಳು ಮೇಳೈಸಿದಂತಹ ಆ ಸಮಾಜದಲ್ಲಿ ಪ್ರವಾದಿಯ ಆಗಮನವಾಗ್ತದೆ. ಆ ಪ್ರವಾದಿ ಆ ಸಮಾಜವನ್ನು ಹೇಗೆ ಬದಲಿಸಿದರು? ಅಂತಹದೇ ಸಮಸ್ಯೆಗಳು ನಮ್ಮ ಸಮಾಜದಲ್ಲಿವೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಜೀವನವನ್ನು ನಾವು ಅನುಸರಿಸಿದರೆ, ಅವರ ಜೀವನವನ್ನು ಅಧ್ಯಯನ ಮಾಡಿದರೆ, ಅವರು ಹೇಗೆ ಆ ಸಮಾಜವನ್ನು ಬದಲಿಸಿದರು ಎಂದು ನೋಡಿದಾಗ, ಒಂದನೇದಾಗಿ ಅವರು ದೇವ ವಿಶ್ವಾಸವನ್ನು ಮನುಷ್ಯ ಹೃದಯದಲ್ಲಿ ದೃಢೀಕರಿಸಿದರು. ಆ ಕಾಲದಲ್ಲೂ ಜನರಿಗೆ ದೇವ ವಿಶ್ವಾಸವಿತ್ತು, ಈ ಕಾಲದಲ್ಲೂ ಜನರಿಗೆ ದೇವ ವಿಶ್ವಾಸವಿದೆ. ಆ ದೇವನ ಬಗ್ಗೆ ಸರಿಯಾದ ಜ್ಞಾನವನ್ನು ಮೂಡಿಸಿದರು. ಆ ದೇವರು ಯಾರು? ಆ ದೇವರು ನಮ್ಮ ಸೃಷ್ಟಿಕರ್ತ, ನಮ್ಮ ದೇಹದಲ್ಲಿ ಆತ್ಮವನ್ನಿಟ್ಟವ, ಎಲ್ಲ ಆತ್ಮಗಳ ಒಡೆಯ ಪರಮಾತ್ಮನಾಗಿದ್ದಾನೆ ಎಂದು ಅವರಿಗೆ ನಿರಂತರ ಬೋಧಿಸಿದರು. ಮಾತ್ರವಲ್ಲ, ಯಾವ ನಮಾಜ್ ಎಂಬ ಆರಾಧನೆ ಇದೆಯೋ ಆ ಆರಾಧನೆಯಲ್ಲಿ ಆ ದೇವರು ನಿರಾಕಾರ ಎಂದು ಹೇಳಿದ್ದು ಮಾತ್ರವಲ್ಲ, ಎಲ್ಲ ಕಾಲದಲ್ಲಿ ಎಲ್ಲ ಗ್ರಂಥಗಳಲ್ಲಿ ನಾವು ನಾವು ದೇವರು ನಿರಾಕಾರ ಎಂದು ಓದುತ್ತಾ ಇದ್ದೇವೆ. ಆದರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪ್ರಾಯೋಗಿಕವಾಗಿ ಆ ಆಧ್ಯಾತ್ಮಿಕವಾಗಿ ಜನರನ್ನು ಸಂಸ್ಕರಿಸಿದರು.
ದೇವನನ್ನು ಆರಾಧಿಸುವುದು ಹೇಗೆ? ಕೆಲವರು ಅಂದು ಕೂಡ ಹೇಳಿದ್ದರು, ನಮಗೆ ಏಕಾಗ್ರತೆಗಾಗಿ ಮೂರ್ತಿ ಬೇಕು, ಮೂರ್ತಿ ಇಲ್ಲದೆ ಆರಾಧಿಸುವುದು ಹೇಗೆ ಎಂಬ ಪ್ರವಾದಿಯೊಂದಿಗೆ ಕೇಳಿದಾಗ ಪ್ರವಾದಿಯವರು ಹೇಳಿದರು, ನೀನು ಆರಾಧನೆ ಮಾಡುವಾಗ ನಿನ್ನ ದೇವನನ್ನು ನೋಡುವಂತೆ ನೀನು ಆರಾಧನೆ ಮಾಡು. ನಿನಗೆ ನಿನ್ನ ದೇವನನ್ನು ನೋಡಲಿಕ್ಕೆ ಸಾಧ್ಯವಿಲ್ಲ, ಆದರೆ ದೇವನು ನಿನ್ನನ್ನು ಸದಾ ನೋಡುತ್ತಿದ್ದಾನೆ ಎಂಬ ಪ್ರಜ್ಞೆಯನ್ನು ನಿನ್ನ ಹೃದಯದಲ್ಲಿ ಬೆಳೆಸು. ಹಾಗೆ ನಿರಂತರವಾಗಿ ಆರಾಧನೆಗಳಲ್ಲಿ ದೇವನು ನನ್ನನ್ನು ಸದಾ ನೋಡುತ್ತಿದ್ದಾನೆ ಎಂಬ ಪ್ರಜ್ಞೆಯನ್ನು ಜನರಲ್ಲಿ ಬೆಳೆಸಿದಾಗ ಆ ಜನರು ಒಂದೊಂದೇ ಕೆಡುಕುಗಳಿಂದ ದೂರವಾದರು. ಆ ದೇವರು ಎಂಥವನಂತ ಹೇಳಿದರೆ ಅವರ ಬಗ್ಗೆ ಕುರಾನ್ ಹೇಳ್ತದೆ, ಆ ದೇವನು ನಮ್ಮನ್ನು ಜೀವಂತಗೊಳಿಸುವವ, ಅವನೇ ನಮ್ಮನ್ನು ಮರಣಗೊಳಿಸುವವ. ಪ್ರವಾದಿಯವರು ಇಡೀ ಜಗತ್ತಿಗೆ ಬಂದ ಪ್ರವಾದಿ, ಯಾವುದೇ ಒಂದು ವರ್ಗ, ಗೋತ್ರ, ಸಮುದಾಯಕ್ಕೆ ಬಂದವರಲ್ಲ. ಪ್ರವಾದಿ ಮೋಸೆಸ್ ಬನಿ ಇಸ್ರಾಯೇಲ್ಗೆ ಬಂದ ಪ್ರವಾದಿ, ಪ್ರವಾದಿ ಜೀಸಸ್ ಬನಿ ಇಸ್ರಾಯೇಲ್ಗೆ ಬಂದ ಪ್ರವಾದಿ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಕುರಾನ್ ಹೇಳ್ತದೆ, ಒಮಾ ಅರ್ಸಲ್ನಾಕ ಇಲ್ಲಾ ರಹ್ಮತಲ್ ಲಿಲ್ ಆಲಮೀನ್, ಇಡೀ ಲೋಕಕ್ಕೆ ನಾವು ನಮ್ ನಿಮ್ಮನ್ನು ಅನುಗ್ರಹವಾಗಿ ಪ್ರವಾದಿಯಾಗಿ ಮಾಡಿದ್ದೇವೆ ಎಂದು ಕುರಾನ್ ಹೇಳುತ್ತದೆ. ಕಾಫತಲ್ ಲಿನ್ನಾಸಿ ಬಶೀರಂ ವ ನದೀರ, ಎಲ್ಲ ಮನುಷ್ಯರಿಗೆ ಸುವಾರ್ತೆ ಮತ್ತು ಎಚ್ಚರಿಕೆ ಕೊಡಲಿಕ್ಕಾಗಿ. ಪ್ರವಾದಿಯೊಂದಿಗೆ ಹೇಳಾಯಿತು, ಕುಲ್ ಹೇಳಿರಿ, ಯಾ ಅಯ್ಯುಹನ್ನಾಸ್, ಓ ಮನುಷ್ಯರೇ, ಇನ್ನಿ ರಸೂಲುಲ್ಲಾಹಿ ಇಲೈಕುಂ ಜಮಿಯಾ, ನಾನು ನಿಮ್ಮೆಲ್ಲರ ಕಡೆಗೆ ಪ್ರವಾದಿಯಾಗಿ ಬಂದಿದ್ದೇನೆ. ಅಂದರೆ ಆ ಪ್ರವಾದಿಯ ಬಗ್ಗೆ ಕೇವಲ ಕುರಾನ್ನಲ್ಲಿ ಹೇಳಿದ್ದಲ್ಲ, ನಾನು ಪ್ರಥಮವಾಗಿ ಓದಿದ ಸೂಕ್ತದಲ್ಲಿ ಹೇಳಲಾಗಿದೆ, ಅಲ್ಲದೀನ ಯತ್ತಬಿಯೂನ ರಸೂಲ ನಬಿಯಲ್ ಉಮ್ಮಿಯಲ್ಲದಿ ಯಜಿದೂನಹು ಮಕ್ತೂಬನ್ ಇಂದಹುಂ ಫಿತ್ ತೌರಾತಿ ವಲ್ ಇಂಜೀಲ್. ತೌರಾತ್ ಮತ್ತು ಇಂಜೀಲ್ಗಳಲ್ಲಿ ಪ್ರಸ್ತಾಪಿಸಲ್ಪಟ್ಟಂತಹ ನಿರಕ್ಷರಿಯಾದ ಪ್ರವಾದಿ. ಅಂದರೆ ಓಲ್ಡ್ ಟೆಸ್ಟ್ಮೆಂಟ್, ನ್ಯೂ ಟೆಸ್ಟ್ಮೆಂಟ್ ಅಂತ ಏನು ಹೇಳ್ತವೆಯೋ ಆ ಗ್ರಂಥಗಳಲ್ಲೂ ಇದೆ, ವೇದ ಪುರಾಣಗಳಲ್ಲಿಯೂ ಕೂಡ, ಭವಿಷ್ಯ ಪುರಾಣಗಳಲ್ಲಿ ಕೂಡ ಆ ಪ್ರವಾದಿಯ ಆಗಮನದ ಸಂದೇಶವಿದೆ. ಆದ್ದರಿಂದ ಯಾರು ಆ ಪ್ರವಾದಿಯ ಬಗ್ಗೆ ತಿಳಿದಿಲ್ಲ ಎಂದು ಹೇಳಲಿಕ್ಕೆ ಸಾಧ್ಯವಿಲ್ಲ. ಆ ಪ್ರವಾದಿಯ ಆಗಮನವಾಗಿದೆ. ಅವರು ಬಂದು ದೇವ ಸಂದೇಶವನ್ನು ಜನರಿಗೆ ಕೊಟ್ಟರು, ದೇವನ ವಿಶ್ವಾಸವನ್ನು ಜನರ ಹೃದಯದಲ್ಲಿ ಉಂಟು ಮಾಡಿದರು. ದೇವರು ನಿಮ್ಮನ್ನು ಸದಾ ನೋಡುತ್ತಿದ್ದಾನೆ, ನಿಮ್ಮ ಮೇಲೆ ನೋಟವಿರಿಸಿದ್ದಾನೆ, ನೆನಪಿರಲಿ. ಆ ದೇವನ ಮುಂದೆ ನಾಳೆ ನೀವು ಮರಣ ಹೊಂದಿದ ನಂತರ ಹಾಜರಾಗಲಿಕ್ಕಿದೆ ಎಂಬ ಆ ಸಂದೇಶವನ್ನು ಕೊಡುತ್ತಾ ಎಚ್ಚರಿಸಿದರು. ನಿಮಗೆ ಐದು ವಿಷಯಗಳಲ್ಲಿ ಲೆಕ್ಕ ಕೊಡಲಿಕ್ಕಿದೆ. ಈ ಭೂಮಿಯಲ್ಲಿ ನೀವು ಜೀವಿಸುವಾಗ ನೀವು ದೇವನ ಅನುಗ್ರಹಗಳನ್ನು ಪಡೆಯುತ್ತಾ ಇದ್ದಿದ್ರಿ. ಆ ಐದು ಅನುಗ್ರಹಗಳು ಏನು ಅದನ್ನು ತಿಳಿದು ನೀವು ಬದುಕಬೇಕು. ಅದು ಏನಂತ ಹೇಳಿದರೆ, ಒಂದನೆಯದು ನಿಮ್ಮ ಆಯುಷ್ಯದ ಕುರಿತು ದೇವನು ಕೇಳುತ್ತಾನೆ. ನಿಮಗೆ ಆಯುಷ್ಯವನ್ನು ನಿಮಗೆ ಉಚಿತವಾಗಿ ಕೊಡಲಾಯಿತು. ಈ ಆಯುಷ್ಯವನ್ನು ನೀವು ಹೇಗೆ ಕಲಿದಿರಿ ಕಳೆದಿರಿ ಎಂದು ನಾಳೆ ದೇವನ ಮುಂದೆ ಲೆಕ್ಕ ಕೊಡಲಿಕ್ಕಿದೆ ಎಂಬುದು ನೆನಪಿರಲಿ. ಎರಡನೇದಾಗಿ ನಿಮಗೆ ಜ್ಞಾನವನ್ನು ದೇವನು ಕೊಟ್ಟಿದ್ದಾನೆ. ಈ ಜ್ಞಾನದ ಮೂಲಕ ನಿಮಗೆ ಏನು ಪ್ರಯೋಜನ ಆಯಿತು, ಈ ಸಮಾಜಕ್ಕೆ ಈ ಜಮ ಜ್ಞಾನದಿಂದ ಏನು ಕೊಟ್ಟಿರಿ ಎಂಬುದರ ಬಗ್ಗೆ ದೇವನು ಕೇಳುತ್ತಾನೆ. ಹಾಗೆಯೇ ನೀವು ಸಂಪತ್ತನ್ನು ಹೇಗೆ ಗಳಿಸಿದಿರಿ, ಅದನ್ನು ಹೇಗೆ ಯಾವ ಮಾರ್ಗದಲ್ಲಿ ಖರ್ಚು ಮಾಡಿದಿರಿ, ಈ ಲೆಕ್ಕ ನಿಮಗೆ ಕೊಡಲಿಕ್ಕಿದೆ. ಹಾಗೆಯೇ ನಿಮ್ಮ ಯೌವನದ ಕುರಿತು ಕೇಳಲಾಗುವುದು, ಆ ಯೌವನದ ಬಗ್ಗೆ ಕೂಡ ಆ ದೇವನ ಮುಂದೆ ಉತ್ತರ ಕೊಡಲಿಕ್ಕಿದೆ. ಹಾಗೆಯೇ ಐದನೇದಾಗಿ ನಿಮ್ಮ ಆರೋಗ್ಯದ ಬಗ್ಗೆ, ನಿಮಗೆ ಆರೋಗ್ಯವನ್ನು ಕರುಣಿಸಿದ ಒಂದು ದೇವನು. ನೆನಪಿರಲಿ, ನಿಮ್ಮ ನಿಯಂತ್ರಣ ದೇವನ ಕೈಯಲ್ಲಿದೆ, ನಿಮಗೆ ನಿಮ್ಮ ನಿಯಂತ್ರಣ ಇಲ್ಲ. ನೆನಪಿರಲಿ, ನಿಮ್ಮ ಒಂದು ಕಪ್ಪು ಕೂದಲು ಬಿಳಿಯಾಗುವುದನ್ನು ತಡೆಯುವ ಸಾಮರ್ಥ್ಯ ನಿಮಗಿಲ್ಲ. ನಿಮ್ಮ ಒಂದು ಹಲ್ಲು ಉದುರುವುದನ್ನು ತಡೆಯುವ ಸಾಮರ್ಥ್ಯ ನಿಮಗಿಲ್ಲ. ನಿಮ್ಮ ಚರ್ಮ ಸುಕ್ಕುಗಟ್ಟುವುದನ್ನು ತಡೆಯುವ ಸಾಮರ್ಥ್ಯ ನಿಮಗಿಲ್ಲ. ನಿಮ್ಮ ಕೈಕಾಲಿನ ಬಲ ಉಡುಗಿ ಹೋಗುವಂತಹ ಸಂದರ್ಭ, ಅದನ್ನು ನೀವು ನಿಯಂತ್ರಿಸಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಕಣ್ಣಿನ ದೃಷ್ಟಿ ಮಂದವಾಗುವುದನ್ನು ತಡೆಯಲಿಕ್ಕೆ ನಿಮಗೆ ಸಾಧ್ಯವಿಲ್ಲ. ಒಟ್ಟಿನಲ್ಲಿ ನಿಮ್ಮ ನಿಯಂತ್ರಣ ದೇವನ ಕೈಯಲ್ಲಿದೆ ಎಂಬುದು ನೆನಪಿರಲಿ. ನಾಳೆ ನೀವು ಮರಣ ಹೊಂದುತ್ತೀರಿ, ನೀವು ನಿಮ್ಮ ಶರೀರವನ್ನು ಉಳಿಸಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಆತ್ಮವನ್ನು ದೇವನು ಹಿಂದಕ್ಕೆ ಎಳೆಯುತ್ತಾನೆ. ಆದ್ದರಿಂದ ಭಯಪಡಿರಿ, ಆ ದೇವನ ಮುಂದೆ ಹಾಜರಾಗಲಿಕ್ಕೆ ಎಂದು ಬಾರಿ ಬಾರಿಗೂ ಒತ್ತಿ ಒತ್ತಿ ಹೇಳಿದರು ಒಂದನೇದಾಗಿ. ಮತ್ತು ಜನರೊಂದಿಗೆ ಒಂದೊಂದೇ ಸೂಕ್ತಗಳನ್ನು ಓದಿ ಓದಿ ಹೇಳಿಕೊಂಡು ಜನರನ್ನು ಸಂಸ್ಕರಿಸಿದರು. ಆ ಪ್ರವಾದಿ ಎಂತಹ ಸಂಸ್ಕರಣೆ ಮಾಡಿದರು, ಪ್ರಾಕ್ಟಿಕಲ್ ಆಗಿ ಹೇಗೆ ಜೀವಿಸುವುದು ಎಂಬುದು ತೋರಿಸಿಕೊಟ್ಟರು. ಕುರಾನ್ ಹಾಗೆ ಹೇಳುತ್ತದೆ, ಹುವಲ್ಲದಿ ಬಾಸ ಫಿಲ್ ಉಮ್ಮೀನ ರಸೂಲಂ ಮಿನ್ಹುಂ, ನಿಮ್ಮದಗಿಂದಲೇ ಒಬ್ಬ ಪ್ರವಾದಿಯನ್ನು ದೇವನು ಆರಿಸ್ತಾನೆ. ಯತ್ಲು ಅಲೈಹಿಮ್ ಆಯಾತಿ, ಅವರೊಂದಿಗೆ ಅವತೀರ್ಣವನ್ನದು ಕುರಾನ್ ಇತ್ತು. ಆ ಗ್ರಂಥವನ್ನು ಓದಿ ಕೇಳಿಸ್ತಾ ಇದ್ದರು. ವಯುಝಕ್ಕೀಹಿಂ, ಜನರನ್ನು ಸಂಸ್ಕರಿಸ್ತಾ ಇದ್ದರು. ಅಂದರೆ ಒಂದು ಮಂದಿರದಲ್ಲಿ, ಒಂದು ಗುಡಿಯಲ್ಲಿ, ಒಂದು ಮಸೀದಿಯಲ್ಲಿ ಕುಳಿತವರಲ್ಲ ಪ್ರವಾದಿ. ಜನರ ಪಾದದ ಬಳಿ, ಅವರ ಮನೆ ಮನೆಗೆ ಹೋಗಿ ಜನರನ್ನು ಸಂಸ್ಕರಿಸಿದರು. ಅಂಗಡಿಗಳಿಗೆ, ಬಜಾರುಗಳಿಗೆ ಹೋಗಿ. ಪ್ರವಾದಿ ಜೀಸಸ್ ಬಗ್ಗೆ ಕೂಡ ನಾವು ನೋಡ್ತೇವೆ. ಪ್ರವಾದಿ ಜೀಸಸ್ ಎಂದೂ ಕೂಡ ಒಂದು ಕಡೆ ಉಳಿದವರಲ್ಲ. ಅವರು ನಿರಂತರವಾಗಿ ಜನರ ಬಳಿ ಹೋಗ್ತಾ ಇದ್ದರು, ಆ ಸಂದೇಶವನ್ನು ಕೊಡ್ತಾ ಇದ್ದರು. ಇದು ಪ್ರವಾದಿಗಳ ಶೈಲಿಯಾಗಿತ್ತು. ಈ ಸಮಾಜ ಒಳ್ಳೆಯದಾಗಬೇಕೆಂದು ನಾವು ಬಯಸ್ತೇವೆ. ನಾವು ಒಂದು ಕಡೆ ಕುಳಿತರೆ ಈ ಸಮಾಜವನ್ನು ಒಳ್ಳೆಯದಾಗಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಾವು ಒಳ್ಳೆಯ ವ್ಯಕ್ತಿಗಳು, ತಿಳಿದವರಂತ ಹೇಳಿಕೊಂಡು ನಾವು ಎಲ್ಲೇ ಒಂದು ಕಚೇರಿಯಲ್ಲಿದ್ದರೆ ಸರಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಾವು ಈ ಸಮಾಜದಲ್ಲಿ ಇಳಿದು ಕೆಲಸ ಮಾಡಬೇಕಾಗಿದೆ. ಎಲ್ಲಿ ಕುಡುಕರಿದ್ದಾರೆ, ಎಲ್ಲಿ ವ್ಯಭಿಚಾರಿಗಳಿದ್ದಾರೆ, ಎಲ್ಲಿ ಗಾಂಜಾ ಸೇವನೆ ಮಾಡುವವರಿದ್ದಾರೆ, ಎಲ್ಲಿ ಜನರನ್ನು ಅಕ್ರಮ ಮಾಡುವವರಿದ್ದಾರೆ, ಅನ್ಯಾಯ ಮಾಡುವವರಿದ್ದಾರೆ, ಅವರ ಬಳಿ ತೆಗೆದುಕೊಂಡು ಒಳ್ಳೆಯ ರೀತಿಯಲ್ಲಿ ಅವರನ್ನು ಸಂಸ್ಕರಣೆ ಮಾಡಬೇಕು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಾಗೆ ಸಂಸ್ಕರಣೆ ಮಾಡಿದರು. ಒಬ್ಬ ಬರ್ತಾನೆ ಕುಡುಕ, ಹೇಳ್ತಾನೆ, ನಾನು ನಿಮ್ಮ ಶಿಷ್ಯನಾಗುತ್ತೇನೆ, ಆದ್ರೆ ನನಗೆ ಶರಾಬು ಕುಡಿಯಲಿಕ್ಕೆ ಅನುಮತಿ ಕೊಡಬೇಕು. ಆಗ ಪ್ರವಾದಿ ಹೇಳಿದರು, ಸರಿ, ನೀನು ಶರಾಬು ಕುಡಿಯಬಹುದು, ಆದ್ರೆ ನೀನು ಸುಳ್ಳು ಹೇಳಬಾರದು. ಅಷ್ಟೇ ಅವನಿಗೆ ಹೇಳಿದು. ಅವನಿಗೆ ತಮ್ಮ ತುಂಬಾ ತಲೆಬಿಸಿ ಆಯ್ತು, ಈ ಸುಳ್ಳು ಹೇಳದೆ ಹೇಗೆ ಬದುಕುವುದಪ್ಪ? ಹಾಗೆ ಕುಡಿಯುವುದನ್ನೇ ಬಿಟ್ಟುಬಿಟ್ಟ. ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ, ನನಗೆ ವ್ಯಭಿಚಾರ ಮಾಡಬೇಕು, ನನಗೆ ವ್ಯಭಿಚಾರ ಮಾಡಿದರೆ ಆಗುವುದಿಲ್ಲ. ಆಗ ಪ್ರವಾದಿಯವರು ಅವರನ್ನು ದೂರ ಮಾಡಲಿಲ್ಲ, ಅವರನ್ನು ಹತ್ತಿರಗೊಳಿಸಿದರು. ಹೇಳಿದರು, ನೋಡು, ಯಾರಾದರೂ ಒಂದು ವ್ಯಭಿಚಾರ ಮಾಡುವ ವಿಷಯದಲ್ಲಿ ನಿನ್ನ ಬಳಿ ಬಂದು ನಿನ್ನ ತಾಯಿಯೊಂದಿಗೆ ವ್ಯಭಿಚಾರ ಮಾಡುವ ವಿಷಯ ಹೇಳಿದರೆ ನಿನಗೇನಾಗಬಹುದು? ನಾನು ಅವನನ್ನು ಬಿಡಲಾರೆ. ನಿನ್ನ ಪತ್ನಿಯೊಂದಿಗೆ, ನಿನ್ನ ಸಹೋದರಿಯೊಂದಿಗೆ, ನಿನ್ನ ಮಗಳೊಂದಿಗೆ ವ್ಯಭಿಚಾರ ಮಾಡ್ತಾನೆ ಅಂತ ಹೇಳಿದರೆ ನಿನಗೆ ಏನಾಗಬಹುದು? ನಾನು ಅವನ ಕತ್ತು ಕಡಿಯುತ್ತೇನೆ ಅಂತ ಹೇಳ್ತಾರೆ. ನೋಡು, ನೀನು ಯಾರ ಬಳಿ ವ್ಯಭಿಚಾರಕ್ಕೆ ಹೋಗುತ್ತೀಯೋ ಅದು ಯಾರದೋ ಒಬ್ಬನ ತಾಯಿಯಾಗಿದ್ದಾಳೆ, ಯಾರದೋ ಒಬ್ಬನ ಸಹೋದರಿಯಾಗಿದ್ದಾಳೆ, ಯಾರದೋ ಒಬ್ಬನ ಪತ್ನಿಯಾಗಿದ್ದಾಳೆ, ಯಾರದೋ ಒಬ್ಬನ ಮಗಳಾಗಿದ್ದಾಳೆ, ನೆನಪಿರಲಿ. ಆಗ ಆ ವ್ಯಕ್ತಿ ಹೇಳ್ತಾರೆ, ಓ ಪ್ರವಾದಿಯವರೇ, ನಾನು ಯಾವ ರೀತಿ ಇಲ್ಲಿ ನಿಮ್ಮೊಂದಿಗೆ ಬಂದಿದ್ದೆ, ಈಗ ನನ್ನ ಹೃದಯ ಹಾಗೆ ಇಲ್ಲ. ನೋಡಿ, ಜನರನ್ನು ಸಂಸ್ಕರಿಸುವ ವಿಧಾನ, ಜನರನ್ನು ದೂರಗೊಳಿಸಲಿಲ್ಲ ಅವರು. ಏನೆಲ್ಲ ಕೆಡುಕು ಇತ್ತೋ ಆ ಕೆಡುಕು ಕೆಟ್ಟ ವ್ಯಕ್ತಿಗಳನ್ನು ಹತ್ತಿರಗೊಳಿಸಿದರು, ಅವರ ಶಿಷ್ಯರಾದರು ಅವರು. ಹೀಗೆ ಸಂಸ್ಕರಿಸುವುದು. ವೈಜಕ್ಕಿ ಅಲ್ಲಿ ಮುಹಮ್ಮದ್ ಕಿತಾಬ, ಗ್ರಂಥದ ಜ್ಞಾನವನ್ನು ವಿವರಿಸಿಕೊಟ್ಟರು. ಗ್ರಂಥಗಳು ಕೇವಲ ಓದಲಿಕ್ಕಿರುವಂತಲ್ಲ, ಗ್ರಂಥ ಧಾರಾಳ ನಮ್ಮಲ್ಲಿದೆ, ಕೇವಲ ಕುರಾನ್ ಮಾತ್ರ ಇರುವುದಲ್ಲ. ಈಗ ಸರ್ ಹೇಳಿದ ಹಾಗೆ ನಮ್ಮಲ್ಲಿ ಭಗವದ್ಗೀತೆ ಇದೆ. ಯಾರು ಓದ್ತಾರೆ, ಯಾರು ಅರ್ಥೈಸಿಕೊಡ್ತಾರೆ, ಯಾರು ವ್ಯಾಖ್ಯಾನ ಮಾಡಿಕೊಡ್ತಾರೆ? ಜಮಾತೆ ಇಸ್ಲಾಮಿ ಹಿಂದ್ ಈ ದೇಶದಲ್ಲಿ ಮುಂದಿನ ನಾಲ್ಕು ವರ್ಷಗಳಲ್ಲಿ ಒಂದೇ ವೇದಿಕೆಯಲ್ಲಿ ಕುರಾನ್ ಮತ್ತು ಏನು ಭಗವದ್ಗೀತೆ, ಏನು ಬೈಬಲ್ ಇದೆ, ಇದೆಲ್ಲವನ್ನು ಕೂಡ ಮುಂದಿಟ್ಟುಕೊಂಡು ಜನರಿಗೆ ಸಂದೇಶ ಕೊಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಸಂದರ್ಭದಲ್ಲಿ ತಮ್ಮೆಲ್ಲರನ್ನು ವಿನಂತಿಸ್ತಾ ಇದ್ದೇನೆ, ಇಂಥ ಒಂದು ಕಾರ್ಯಕ್ರಮ ಬಂದಾಗ ತಮ್ಮೆಲ್ಲರ ಸಹಕಾರವನ್ನು ಕೊಡಬೇಕೆಂದು ಕೂಡ ಕೇಳಿಕೊಳ್ಳುತ್ತಾ ಇದ್ದೇನೆ. ಆದ್ದರಿಂದ ಧರ್ಮ ಗ್ರಂಥಗಳು, ಧರ್ಮ ಅಂತ ಹೇಳಿದರೆ ಅದು ಯಾವುದೇ ಏನು, ಈಗ ಒಂದು ವಿಷಯ ಬಂತು, ಏನಂತ ಹೇಳಿದರೆ ನಾಗಮಂಗಲದಲ್ಲಿ ಗಲಭೆ ಆಯ್ತು, ಮಂಗಳೂರಿನಲ್ಲಿ ಆಯ್ತು, ಬೇರೆ ಗಂಗಾವತಿ, ಇದು ಬೇರೆ ಬೇರೆ ಬಂತು. ಏನು ಇದು, ಇದೆಲ್ಲ ಏನು? ಇದು ಅವರ ಮಾತಿನಲ್ಲಿ ನಮಗೆ ತಿಳಿವಂತು ಸರ್ ಹೇಳಿದರು. ಏನಂತ ಹೇಳಿದ್ರೆ ಪೊಲಿಟಿಕಲ್ ಅಡ್ವಾಂಟೇಜ್ ಅಂತೇಳಿ, ರಾಜಕೀಯ ಲಾಭ ಪಡೆಯಲಿಕ್ಕಾಗಿ ಕೆಲವರು ಕೊಡುವಂತ ಹೇಳಿಕೆಗಳು ಈ ಸಮಾಜವನ್ನು ಬಲಿ ಮಾಡುವಂತಹದ್ದು. ಆ ಬಲಿಯಾಗುವುದಕ್ಕೆ ಕಾರಣ ನಾನು ಮತ್ತು ನೀವು ಆಗಿದ್ದೇವೆ. ಇಂದು ನಾವು ಬಂದು ಇಲ್ಲಿ ಕುಳಿತಿದ್ದೇವಲ್ಲ, ನಾವು ಏನು ಕೆಲಸ ಮಾಡುವುದಿಲ್ಲ. ನಾವು ಈ ಲೂಟಿಕೋರರು ಅಥವಾ ರೌಡಿಗಳು, ಪುಡಾರಿಗಳು ಏನೆಲ್ಲ ಮಾಡ್ತಾರೆ, ಅವರನ್ನು ನೋಡಿ ನಾವು ಸುಮ್ಮನೆ ಇರ್ತೇವೆ. ಪ್ರವಾದಿಗಳು ಬಂದದ್ದು ನಮಗೆ ಮಾರ್ಗದರ್ಶನ ಮಾಡಲಿಕ್ಕೆ. ಅಂತ ರೌಡಿಗಳು, ಪುಡಾರಿಗಳ ಬಳಿ ಹೋಗಿ ಒಳ್ಳೆಯ ರೀತಿಯಲ್ಲಿ ಅವರನ್ನು ನೀವು ಫ್ರೆಂಡ್ಸ್ ಮಾಡಿ. ಕುರಾನ್ ಹಾಗೆ ಹೇಳಿತು, ನಿಮ್ಮ ಶತ್ರು ಕೂಡ ಮಿತ್ರನಾಗುತ್ತಾನೆ. ಕುರಾನ್ ಹೇಳಿತು, ನಿಮ್ಮ ಶತ್ರು ಮಿತ್ರನಾಗಬೇಕಾದರೆ ನೀವು ಅವರೊಂದಿಗೆ ಒಳ್ಳೆಯ ರೀತಿಯಲ್ಲಿ ವರ್ತಿಸಿ ನೋಡಿ, ಒಳ್ಳೆಯ ರೀತಿಯಲ್ಲಿ ಅವರಿಗೆ ಮಾತುಕತೆ ನೀವು ನಡೆಸಿ, ಕೆಟ್ಟ ರೀತಿಯಲ್ಲ ಅಲ್ಲ. ಅವರು ಹೇಳಿ ಹೇಗೆ ಹೇಳ್ತಾ ಹೇಳಿಕೆ ಕೊಡ್ತಾರೆ ಅದೇ ರೀತಿ ಹೇಳಿಕೆ ಕೊಡುವುದಲ್ಲ, ಬದಲಾಗಿ ನಿಮಗೆ ಒಳ್ಳೆಯ ಸಕಾರಾತ್ಮಕ ರೀತಿಯ ಆ ವಿಧಾನವನ್ನು ನೀವು ಅನುಸರಿಸಿ. ಪ್ರವಾದಿಯವರು ಮಾಡಿದ್ದು ಅದುವೇ. ಆ ಸಮಾಜವನ್ನು ಹೇಗೆ ಮಾಡಿದರು, ಏನು ಮಾಡಿದರು, ಆ ಸಮಾಜ ಎಷ್ಟು ಬದಲ ಇಪ್ಪತ್ತ ಮೂರು ವರ್ಷಗಳಲ್ಲಿ, ಹದಿಮೂರು ವರ್ಷಗಳಲ್ಲಿ ಅವರು ಹುಟ್ಟಿದ ನಾಡಿನಲ್ಲಿ ಅವರಿಗೆ ಹೇಳಲಿಕ್ಕೆ ಬಿಡಲಿಲ್ಲ. ಏನು ಕೊಟ್ಟ ಸಂದೇಶ? ಹೊಸ ವಿಷಯ ಏನಲ್ಲ, ದೇವನೊಬ್ಬನೇ ಎಂಬ ಸಂದೇಶ, ಆ ದೇವನು ನಮ್ಮನ್ನು ನೋಡುತ್ತಿದ್ದಾನೆ ಎಂಬ ಸಂದೇಶ, ಆ ದೇವನೇ ನಮಗೆ ಹುಟ್ಟಿಸಿದವನು, ನಮಗೆ ಮರಣಗೊಳಿಸುವವನು, ನಾ ನಮ್ಮ ಮರಣ ನಂತರ ಮತ್ತೆ ಎಬ್ಬಿಸುವವನು ಅವನೇ. ಅಲ್ಲಿ ಜನಸಾಮಾನ್ಯ ಎಲ್ಲ ಪ್ರವಾದಿಯ ಶತ್ರುಗಳು, ಅಂದಿನ ಬಂಡವಾಳಶಾಹಿಗಳು. ಈ ಪ್ರವಾದಿಯ ಸಂದೇಶ ಕೇಳಿದರೆ ಸುಳ್ಳು ಹೇಳಬಾರದೆಂಬ ವ್ಯಾಪಾರವನ್ನು ರೀತಿಯನ್ನು ಅನು ಅನುಸರಿಸಿದರೆ, ಶರಾಬು ಕುಡಿಯ ಕುಡಿಯಬಾರದು ಎಂಬ ಮಾತನ್ನು ಜನರು ಅನುಸರಿಸಿದರೆ, ಜೂಜಾಟ ಆಡಬಾರದು ಎಂಬ ಆ ಸಂದೇಶ ಇವರು ಅನುಸರಿಸಿದರೆ, ಶರಾಬು ಕುಡಿಯಬಾರದು ಹೀಗೆ ಅಂತ ಯಾವುದಾದ್ರೂ ಅನುಸರಿಸಿದರೆ ನಮಗೆ ವ್ಯಾಪಾರ ಆಗಲಿಕ್ಕಿಲ್ಲ. ಅಂದಿನ ಬಂಡವಾಳಶಾಹಿಗಳು ಹೇಳಿದರು, ನಾವು ಬಡ್ಡಿ ನಿಷಿದ್ಧ ಮಾಡಿದರೆ ನಮ್ಮ ಹಣ ಹೇಗೆ, ನಾವು ಬಡ್ಡಿ ಗಳಿಸುವುದು ಹೇಗೆ? ಈ ಶರಾಬು ನಿಷಿದ್ಧ ಅಂತ ಹೇಳಿದರೆ ನಾವು ವ್ಯಾಪಾರ ಮಾಡುವುದು ಹೇಗೆ? ಅಂದಿನ ಬಂಡವಾಳಶಾಹಿಗಳು ಶರಾಬಿನ ಜೂಜಾಟದ ಬಡ್ಡಿಯ ಮಾಲಕರಾಗಿದ್ದರು. ಅವರು ಜನರನ್ನು ಧರ್ಮದ ಹೆಸರಲ್ಲಿ ಚೂ ಬಿಡುತ್ತಾ ಇದ್ದರು. ಇಂದು ಕೂಡ ಜಗತ್ತಿನಲ್ಲಿ ಧರ್ಮದ ಶತ್ರು ಬಂಡವಾಳಶಾಹಿಗಳು. ಧರ್ಮದಲ್ಲಿ ಜನರು ಒಳ್ಳೆಯ ರೀತಿಯಲ್ಲಿ ಬದುಕುವುದಾದರೆ ಅವರನ್ನು ಹೇಗೆ ಬೇರೆ ಬೇರೆ ಮಾಡುವುದು ಎಂಬುದರ ಬಗ್ಗೆ ತಂತ್ರ ಹೂಡ್ತಲೇ ಇದ್ದಾರೆ. ಯಾವುದೇ ಒಂದು ಯೋಜನೆ ಬರಲಿ, ದೊಡ್ಡ ದೊಡ್ಡ ಬಂಡವಾಳಶಾಹಿ ಕಂಪನಿಗಳು ಬರುವಾಗ ಅಲ್ಲಿ ಜನರಿಗೆ ಆಗುವ ಉಪದ್ರವವನ್ನು ಅವರು ಒಂದೇ ರೀತಿ ಎದುರಿಸ್ತಾರೆ. ಆದರೆ ಏನ್ ಮಾಡ್ತಾರೆ? ಜನರಲ್ಲಿ ಬಿಕ್ಕಟ್ಟು ಮಾಡ್ಲಿಕ್ಕಾಗಿ ಮಸೀದಿಗೆ ಒಂದು ಹಂದಿಯ ತಲೆ ಎಸೆಯುವುದು, ಅಥವಾ ಒಂದು ದೇವಸ್ಥಾನಕ್ಕೆ ದನದ ತಲೆ ಎಸೆಯುವುದು. ಯಾರು ಎಸೆಯುವುದು? ಯಾರು ಅಲ್ಲ. ಅದಕ್ಕಾಗಿ ಚೂಬಿಡಿ ಜನರನ್ನು ಹಣ ಕೊಟ್ಟು ಚೂಬಿಡಲಾಗ್ತಾ ಇದೆ, ನಮ್ಮಲ್ಲಿ ಅನೈಕ್ಯತೆ ಉಂಟು ಮಾಡ್ಲಿಕ್ಕಾಗಿ. ಇದನ್ನು ನಾವು ಸರಿಯಾಗಿ ಮನದಟ್ಟು ಮಾಡಿಕೊಂಡು ನಾವು ಜೀವಿಸಬೇಕಾಗಿದೆ. ಪ್ರವಾದಿಯವರು ಆ ಸಮಾಜವನ್ನು ಬದಲಿಸಿದ ಆ ರೀತಿ ಆ ಪ್ರವಾದಿಯನ್ನು ಅನುಸರಿಸಲಿಕ್ಕೆ ಹೇಳಲಾಯಿತು. ಅನುಸರಿಸಲಿಕ್ಕೆ ಹೇಳುವುದರಿಂದ ಏನಾಯಿತು? ಅಲ್ಲಿ ಶರಾಬು ಜನರು ಕುಡಿಯಲಿಲ್ಲ. ಹೆಣ್ಣು ಮಕ್ಕಳನ್ನು ಕೊಲ್ಲುವಂತಹ ಜನರು ಕುರಾನ್ನ ಸೂಕ್ತವನ್ನು ಅವರ ಮುಂದೆ ಓದಿ ಹೇಳಲಾಯಿತು. ವೈದಲ್ ಮೌದತು ಸುಯಿಲತ್ ಬಿ ಐ ದಂಬಿನ್ ಕುತಿಲತ್. ಆ ಹೂಳಲ್ಪಟ್ಟ ಎಂತಹ ಜನರಿದ್ದರು ಎಂದರೆ ಪ್ರವಾದಿಯ ಅನುಯಾಯಿಗಳಲ್ಲಿ ಹತ್ತು ಹೆಣ್ಣು ಮಕ್ಕಳನ್ನು ಜೀವಂತ ಹೂತಂತಹ ತಂದೆಯರಿದ್ದರು. ಹತ್ತು ಹೆಣ್ಣು ಮಕ್ಕಳನ್ನು ಅವರಿಗೆ ಈ ಸೂಕ್ತ ಓದಿ ಕೇಳಿದಾಗ ವೈದಲ್ ಮೌದತು ಸುಯಿಲತ್ ಬಿ ಐ ದಂಬಿನ್ ಕುತಿಲತ್, ಆ ಹೂಳಲ್ಪಟ್ಟ ಆ ಹೆಣ್ಣು ಮಗುವಿನೊಂದಿಗೆ ನಾಳೆ ಪರಲೋಕದಲ್ಲಿ ಕೇಳಲಾಗುವುದು, ಓ ಮಗುವೇ, ನಿನ್ನನ್ನು ಯಾವ ತಪ್ಪಿಗಾಗಿ ಕೊಲ್ಲಲಾಯಿತು? ಆಗ ಅವರ ಅನುಯಾಯಿಗಳು ಕೇಳಿದರು, ಓ ಪ್ರವಾದಿಯವರೇ, ಆ ಹೆಣ್ಣು ಮಗುವಿನೊಂದಿಗೆ ಏಕೆ ಕೇಳಲಾಗ್ತದೆ? ಆ ಮಗುವನ್ನು ಕೊಂದವರು ನಾವಲ್ಲವೇ? ಆಗ ಪ್ರವಾದಿಯವರು ಹೇಳ್ತಾರೆ, ದೇವನು ನಿಮ್ಮ ಮುಖ ನೋಡಲಿಕ್ಕೆ ಇಷ್ಟಪಡುವುದಿಲ್ಲ. ನೀವು ಮಾಡಿದಂತಹ ಕೆಲಸ ಇದೆ ಅಲ್ಲ, ಅದು ಅತಿ ಕ್ರೂರವಾದ ಕೆಲಸ, ದೇವನು ಇಷ್ಟಪಡದಂತಹ ಕೆಲಸ. ಇಂದು ಕೂಡ ನಾವು ನೋಡುತ್ತೇವೆ, ಈ ಜಗತ್ತಿನಲ್ಲೂ ಕೂಡ ಭ್ರೂಣ ಹತ್ಯೆ ಎಂಬುದು ವ್ಯಾಪಕವಾಗ್ತಾ ಇದೆ. ಹೆಣ್ಣು ಮಕ್ಕಳು ನಮಗೆ ಬೇಡ ಎಂಬ ಚಿಂತನೆ, ಗಂಡು ಮಕ್ಕಳು ಮಾತ್ರ ಬೇಕು ಎಂಬ ಚಿಂತನೆ, ಇದು ಆ ಆರನೇ ಶತಮಾನದ ಚಿಂತನೆಗಿಂತ ಭಿನ್ನವಾದ್ದಲ್ಲ. ನಾವು ಆಧುನಿಕವಾಗಿ ಮುಂದುವರೆದ ಮುಂದುವರೆದಿರಬಹುದು, ಆದ್ರೆ ಹೆಣ್ಣು ಮಕ್ಕಳು ಜೀವಂತ ಹೂಳದೇ ಇರಬಹುದು. ಆದ್ರೆ ತಾಯಿಯ ಗರ್ಭದಲ್ಲೇ ಹೊಸಕಿ ಹಾಕುವಂತಹ ಈ ಕಾಲದಲ್ಲಿ ನಾವು ಚಿಂತಿಸಬೇಕಾಗಿದೆ. ಈ ಸಮಾಜ ಒಳ್ಳೆಯದಾಗಬೇಕು ಎಂದಾದರೆ ಒಳ್ಳೆಯ ರೀತಿ ನಿಯಮಗಳನ್ನು ನಾವು ಅಳವಡಿಸಿಕೊಳ್ಳಬೇಕು. ಶರಾಬು ಎಲ್ಲರನ್ನೂ ಕೆಡಿಸುವಂತಹದ್ದು, ಜೂಜಾಟ ಎಲ್ಲರನ್ನೂ ಕೆಡಿಸುವಂತಹದ್ದು. ನೋಡಿ, ಎಲ್ಲ ಯಾವುದೇ ವಿಷಯವನ್ನು ತೆಗೆದು ನೋಡಿ, ಬಡ್ಡಿ ಎಲ್ಲ ಅನೇಕ ಕುಟುಂಬಗಳನ್ನು ಆತ್ಮಹತ್ಯೆಗೆ ಕಾರಣವಾಗಿಸ್ತದೆ. ನಮಗೆಲ್ಲರಿಗೂ ಗೊತ್ತಿದೆ, ಆದರೂ ಕೂಡ ನಾವು ಮೌನವಾಗಿದ್ದೇವೆ. ಪ್ರವಾದಿಯವರು ಮೌನವಾಗಿರಲಿಲ್ಲ.
ಅವರು ಬಡ್ಡಿಗೆ ಬದಲಾಗಿ ವ್ಯಾಪಾರವನ್ನು ತೋರಿಸಿಕೊಟ್ಟರು. ನೋಡಿ, ಜೂಜಾಟಕ್ಕೆ ಬದಲಾಗಿ ದೇವಚಿಂತನೆಯನ್ನು ಅವರ ಹೃದಯದಲ್ಲಿ ಉಂಟು ಮಾಡಿದರು. ಸಮಾಜದಲ್ಲಿ ಯಾರೆಲ್ಲ ಶೋಷಣೆ ಮಾಡುತ್ತಾ ಇದ್ದಾರೋ ಅದರ ವಿರುದ್ಧ ಜಾಗೃತಿ ಉಂಟು ಮಾಡಿದರು. ಆ ಸಮಾಜ ಹೇಗೆ ಬೆಳೆಯಿತಂತ ಹೇಳಿದರೆ, ಶರಾಬು ಮುಕ್ತವಾದ, ಜೂಜಾಟ ಮುಕ್ತವಾದ, ಬಡ್ಡಿ ಮುಕ್ತವಾದ, ಹಾಗೆಯೇ ಹಸಿವು ಮುಕ್ತವಾದ, ಭಯ ಮುಕ್ತವಾದ ಒಂದು ವಾತಾವರಣ ಸೃಷ್ಟಿಯಾಯಿತು. ಅದು ಮಾತ್ರ ಅಲ್ಲ, ಆ ವಾತಾವರಣ ಎಂತ ಒಳ್ಳೆಯ ವಾತಾವರಣ ಅಂತ ಹೇಳಿದರೆ ಭಿಕ್ಷೆ ಬೇಡುವವರಿರಲಿಲ್ಲ. ಅಂದ್ರೆ ಸಂಪತ್ತನ್ನು ಶ್ರೀಮಂತರಿಂದ ಪಡೆದು ಬಡವರಿಗೆ ಕೊಡುವ ಮೂಲಕ, ಕೊಡಿಸುವ ಮೂಲಕ ಆ ಸಮಾಜದಲ್ಲಿ ಜನರಲ್ಲಿ ಬಡತನವನ್ನು ನೀಗಿಸಿದರು. ಏನು ಜಕಾತ್, ಸದಕ ಅಂತ ಹೇಳ್ತಾ ಇದ್ದೀವಿ ನಾವು, ಅರಬಿಯಲ್ಲಿ ಹಾಗೆ ಹೇಳಲಾಗ್ತದೆ. ಜಕಾತ್ ಎಂಬ ಆ ನಿಯಮವನ್ನು ಜಾರಿಗೊಳಿಸಿದರು, ಪ್ರಾಕ್ಟಿಕಲ್ ಆಗಿ ಮಾಡಿದರು. ಕುರಾನ್ ಹಾಗೆ ಹೇಳಿತು. ಪ್ರವಾದಿಯನ್ನು ಕಲಿಸಿದ್ದು ಕೇವಲ ಉಪದೇಶ ಮಾಡಲಿಕ್ಕೆ ಅಲ್ಲ, ಅದನ್ನೇ ಕೂಡ ಕುರಾನ್ ಹೇಳಿತು. ಅಂದರೆ ಲಾಲಿಕ ನಿಮ್ಮ ಔಹಾ ರಬ್ಬುಕ ಇಲೈಕ ಮಿನಲ್ ಹಿಕ್ಮತಿ, ದೇವನು ಈ ಕುರಾನ್ ನಿಮಗೆ ಅವತೀರ್ಣಗೊಳಿಸಿರುವುದು ನೀವು ಸಮಾಜದಲ್ಲಿ ಪ್ರಾಕ್ಟಿಕಲ್ ಆಗಿ ಈ ಬದಲಾವಣೆ ತರಬೇಕು ಎಂಬ ಕಾರಣಕ್ಕೆ ಆ ಬದಲಾವಣೆಯನ್ನು ತಂದು ತೋರಿಸಿ. ಇಂದು ಕೂಡ ನಾವು ಆ ಕುರಾನ್ ಮತ್ತು ಪ್ರವಾದಿಯನ್ನು ಅನುಸರಿಸಿದರೆ ಈ ಸಮಾಜದಲ್ಲಿ ಬದಲಾವಣೆ ತರಬಹುದಾಗಿದೆ. ಅದರ ನಿಯಮಗಳನ್ನು ಅನುಸರಿಸಿದರೆ ಖಂಡಿತವಾಗಿಯೂ ನಮಗೆ ನಮ್ಮ ಸಮಾಜವನ್ನು ಬದಲಿಸಬಹುದು. ಇಲ್ಲಿ ಕೆಡುಕುಗಳಿಗೆ ಮೂಲ ಕಾರಣ ಶರಾಬು ಎಂಬುದು ನಮಗೆ ಗೊತ್ತಿದೆ. ಸರ್ವ ಕೆಡುಕುಗಳ ಜನನಿ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಹಾಗೆ ಬಡ್ಡಿ ಎಂಬ ವ್ಯವಹಾರ, ಬಡ್ಡಿ ಎಂಬ ಪದದ ಬಗ್ಗೆ ಕೂಡ ನಮಗೆ ಗೊತ್ತಿಲ್ಲ. ಪ್ರವಾದಿಯವರು ಹೇಳಿದರು, ಅಯ್ಯಂಕಿಯ ಉಮ್ಮುಹು, ಬಡ್ಡಿ ಅಂತ ಹೇಳಿದರೆ ನಿನ್ನ ತಾಯಿಯನ್ನು ನೀನು ಮದುವೆಯಾದಂತೆ. ಅವರು ಒಳ್ಳೆಯ ಪದ ಬಳಸಿದರು. ಬಡ್ಡಿ ಅಂತ ಹೇಳಿದ್ರೆ ವ್ಯಭಿಚಾರ ಅಂತೇಳಿ. ಬಡ್ಡಿಯ ಬಗ್ಗೆ ಯಾರಿಗೆ ಎಷ್ಟು ಗೊತ್ತಿದೆ? ವೇಶ್ಯಾವಾಟಿಕೆಗೆ ಬಡ್ಡಿ ಎಂಬ ಹೆಸರಿದೆ. ಆದ್ದರಿಂದಲೇ ಪೊಲೀಸರು ಬಡಿಯುವಾಗ ಬಡ್ಡಿ ಮಗನ ಅಂತೇಳಿ ಹೊಡೆದು ಹೊಡೆಯುವುದು. ಆ ಬಡ್ಡಿ ಮಗನ ಅಂತ ಹೇಳಿದ್ರೆ ಏನು? ಬಡ್ಡಿ ಮಗನ ಅಂತ ಹೇಳಿದ್ರೆ ಏನು ನೋಡಿ? ಆ ಬಡ್ಡಿ ಒಳ್ಳೆಯ ವಿಷಯ ಆಗಿದರೆ ಹಾಗೆ ಹೇಳಿ ಹೊಡಿ ಹೊಡಿತಾ ಇರಲಿಲ್ಲ. ಆ ಬಡ್ಡಿ ಎಂಬ ಪದವೇ ಕೆಡು ಕೆಟ್ಟ ಪದವಾಗಿದೆ. ಆದ್ದರಿಂದ ಇಂತಹ ಒಂದು ವ್ಯವಹಾರ ಒಂದು ಸಮಾಜದಲ್ಲಿ ನಡೆಯುವಾಗ ಆ ಸಮಾಜವನ್ನು ಬದಲಿಸಬೇಕಾದ್ರೆ ಅದಕ್ಕೆ ಬದಲಿ ವ್ಯವಸ್ಥೆಯನ್ನು ತೋರಿಸಿಕೊಡಬೇಕಾಗಿದೆ. ಪ್ರವಾದಿಯವರು ಅದನ್ನು ತೋರಿಸಿಕೊಟ್ಟರು. ಆದ್ದರಿಂದ ಸಮಾಜ ಬದಲಾಯಿತು ಮಾತ್ರ ಅಲ್ಲ, ಸಾಲ ಮುಕ್ತವಾದ ಸಾಲ ಮುಕ್ತವಾದ ಒಂದು ವಾತಾವರಣ ಉಂಟಾಯಿತು. ಅದು ಮಾತ್ರವಲ್ಲ, ಜನರು ಸಾಲ ಇಲ್ಲ ಅಂತ ಅದಕ್ಕಿಂತ ದೊಡ್ಡ ಸಮಾಧಾನ ಬೇರೆ ಯಾವುದಿಲ್ಲ. ಸಾಲ ಇಲ್ಲದೆ ಮರಣ ಒಂದು, ರೋಗ ಇಲ್ಲದೆ ಮರಣ ಒಂದು, ರೋಗಿಗಳು ಇಲ್ಲದಂತಹ ಒಂದು ವಾತಾವರಣ ಸೃಷ್ಟಿಯಾಯಿತು. ಇದು ಪ್ರವಾದಿಯ ಸಂದೇಶದ ಆ ಒಂದು ಪ್ರಭಾವವಾಗಿದೆ. ಸರ್ವಶಕ್ತನಾದ ದೇವರು ನಮಗೆಲ್ಲರಿಗೂ ಆ ಪ್ರವಾದಿಯ ಜೀವನವನ್ನು ಅರಿತು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಬದುಕಲಿಕ್ಕೆ ಪ್ರಯತ್ನಿಸುವ, ಜನರನ್ನು ಒಳ್ಳೆಯ ಸಂದೇಶದ ಕಡೆಗೆ ನಾವು ಬರುವ ಹಾಗೆ ನಮ್ಮ ನಾವೆಲ್ಲರೂ ಪ್ರಯತ್ನ ಮಾಡುವ, ನಾವೆಲ್ಲರೂ ಈ ಸಮಾಜದಲ್ಲಿ ಇಳಿದು ಕೆಲಸ ಮಾಡಬೇಕಾಗಿದೆ, ಒಗ್ಗೂಡಿಕೊಂಡು ಕೆಲಸ ಮಾಡಬೇಕಾಗಿದ್ದರೆ ಹಾಗಿದ್ದರೆ ಮಾತ್ರ ಆ ಧರ್ಮ ಏನು ಎಂಬುದನ್ನು ತಿಳಿಲಿಕ್ಕೆ ಸಾಧ್ಯ. ಧರ್ಮ ಅಂತ ಹೇಳಿದರೆ ಸಾಮಾನ್ಯವಾಗಿ ಅದು ವೇಷಭೂಷಣದ ಹೆಸರಲ್ಲ.
ಧರ್ಮ ಅಂತ ಹೇಳಿದರೆ ಸತ್ಯ, ಧರ್ಮ ಅಂತ ಹೇಳಿದರೆ ನ್ಯಾಯ, ಧರ್ಮ ಅಂತ ಹೇಳಿದರೆ ಒಳಿತು, ಧರ್ಮ ಅಂತ ಹೇಳಿದರೆ ಶುದ್ಧವಾದುದು, ಧರ್ಮ ಅಂತ ಹೇಳಿದರೆ ಪ್ರೀತಿಸುವುದು. ಇದು ಧರ್ಮವಾಗಿದೆ. ಇದಕ್ಕೆ ವಿರು- ವಿರುದ್ಧವಾದ್ದೆಲ್ಲ ಅಧರ್ಮವಾಗಿದೆ. ಆದ್ದರಿಂದ ಧರ್ಮ ಅಂತ ಹೇಳಿದರೆ ನಾವು ಅದನ್ನು ಯಾವ ರೀತಿ ನಮಗೆ ಇಂದು ಬಂಡವಾಳಶಾಹಿಗಳು ಕೆಟ್ಟದಾಗಿ ಅಥವಾ ಬೇರೆ ಬೇರೆ ಚಿಂತಕರು ಕೆಟ್ಟದಾಗಿ ಚಿತ್ರೀಕರಿಸಿ ತೋರಿಸಿದ್ದಾರೆ. ಈ ಸಮಾಜದಲ್ಲಿ ಒಳ್ಳೆಯದಿರಬೇಕಾದರೆ ಆ ಧರ್ಮದ ಮೌಲ್ಯ ಜನರಲ್ಲಿರಬೇಕು. ಆ ಒಳಿತು, ಸತ್ಯ, ನ್ಯಾಯ, ಏನು ಶುದ್ಧವಾದ ಆ ಶುದ್ಧ ಮನಸ್ಸು, ಇದರಲ್ಲಿರುವಂತಹ ಧರ್ಮ ಧಾರ್ಮಿಕತೆ ಆಗಿದೆ.